ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಪ್ರತಿದಿನ ಫೇಸ್ಬುಕ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ, new hope T V channel ಮುಖಾಂತರ ನಿಮ್ಮೆಲ್ಲರನ್ನು ಭೇಟಿ ಮಾಡಿ ದೇವರ ವಾಕ್ಯವನ್ನು ನಿಮಗೆ ಹಂಚಿಕೊಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಮಾತ್ರವಲ್ಲದೆ ನಿಮ್ಮನ್ನು ಭೇಟಿ ಮಾಡಿ ನಿಮಗಾಗಿ ಪ್ರಾರ್ಥನೆ ಮಾಡುವುದು ಕೂಡ ನನಗೆ ದೇವರು ಕೊಟ್ಟ ದೊಡ್ಡ ಒಂದು ಸಂತೋಷವಾಗಿದೆ. ಇವತ್ತು ಕೂಡ ನಾವು ಯೇಸುಸ್ವಾಮಿಯ ಒಂದು ಗುಣಗಳನ್ನು ಗುಣವನ್ನು ಕುರಿತು ನಾವು ನೋಡಲಿದ್ದೇವೆ. ಲೂಕನ ಬರೆದ ಸುವಾರ್ತೆ ಇಪ್ಪತ್ತೆರಡನೆಯ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ವಾಕ್ಯ, Luke chapter twenty two verses twenty one and twenty two. ಆದರೂ ನೋಡಿರಿ, ನನ್ನನ್ನು ಹಿಡುಕೊಡುವವನು ನನ್ನೊಡನೆ ಮೇಜಿನ ಮೇಲೆ ಕೈಯಿಟ್ಟು ಊಟ ಮಾಡುತ್ತಿದ್ದಾನೆ. ಮನುಷ್ಯಕುಮಾರನು ನೇಮಕವಾದ ಪ್ರಕಾರ ಹೊರಟು ಹೋಗುತ್ತಾನೆ ಸರಿ, ಆದರೆ ಆತನನ್ನು ಹಿಡುಕೊಡುವ ಮನುಷ್ಯನ ಗತಿಯನ್ನು ಏನು ಹೇಳಲಿ ಅಂದನು. ನೋಡಿ, ಇಲ್ಲಿ ನಾವು ನೋಡುವಾಗ ಯೇಸುಸ್ವಾಮಿ ತನ್ನ ಹನ್ನೆರಡು ಮಂದಿ ಶಿಷ್ಯರ ಜೊತೆಗೆ ಅವರು ಊಟ ಮಾಡಲು ಕೂತಿದ್ದಾಗ ಯೇಸುಸ್ವಾಮಿ ಪ್ರತ್ಯೇಕವಾಗಿ ಒಂದು ವಿಷಯವನ್ನು ಮುಂತಿಳಿಸುತ್ತಾ ಇದ್ದಾರೆ. ಯಾರು ಅವರನ್ನು ತೋರಿಸಿಕೊಡಲಿದ್ದಾರೆ, ಎಂಥವರಾಗಿದ್ದಾರೆ, ಅವರು ಎಲ್ಲಿದ್ದಾರೆ ಎಂಬುದಾಗಿ ಯೇಸುಸ್ವಾಮಿ ನುಡಿದಿದ್ದನ್ನು ನಾವು ಇಲ್ಲಿ ಓದುತ್ತಾ ಇದ್ದೇವೆ. ಯೇಸುಸ್ವಾಮಿ ನೋ ಹೇಳಿ ಹೇಳುತ್ತಾ ಇದ್ದಾರೆ, ನನ್ನ ಜೊತೆಗೆ ಊಟ ಮಾಡುತ್ತಾ ಇರುವ ಇರುವ ಒಬ್ಬನು, ನನ್ನ ಸಂಗಡ ಊಟ ಮಾಡುತ್ತಾ ಇರುವ, ನನ್ನ ಸಂಗಡ ಇರುವ, ಕೂತುಕೊಂಡಿರುವ, ಮೇಜೆಯ ಮೇಲೆ ಕೂತುಕೊಂಡಿರುವ ಒಬ್ಬನು, ನಾನು ನನ್ನ ಶಿಷ್ಯನಾಗಿರುವ ಒಬ್ಬನು, ನಾನು ಜವಾಬ್ದಾರಿ ಕೊಟ್ಟ ಒಬ್ಬನು ನನ್ನನ್ನು ಹಿಡಿದುಕೊಡುತ್ತಾನೆ ಎಂಬುದಾಗಿ ಯೇಸುಸ್ವಾಮಿ ಪ್ರಕಟಿಸಿ ಮಾತ್ರವಲ್ಲದೆ ಅವರು ಇನ್ನೊಂದು ಕಾರ್ಯವನ್ನು ಕುರಿ ಕೂಡ ಹೇಳುತ್ತಾ ಇದ್ದಾರೆ. ನೋಡಿ, ಯಾರನ್ನು ಸ್ನೇಹಿತನಾಗಿ ಭಾವಿಸಿದರು, ಯಾರನ್ನು ಶಿಷ್ಯನಾಗಿ ಅವರು ಆದುಕೊಂಡರು, ಪ್ರೀತಿ ಮಾಡಿದರೋ, ಕೊನೆಯ ತನಕ ಪ್ರೀತಿ ಮಾಡಿದರೋ, ಅದೇ ಶಿಷ್ಯನು ಯೂದನು, ಇಸ್ಕಾರಿಯೋತನಾದ ಯೂದನು ಯೇಸು ಸ್ವಾಮಿಯನ್ನ ಮುದ್ದಿಟ್ಟು ತೋರಿಸಿಕೊಡಬೇಕಾದ ಒಂದು ದೊಡ್ಡ ಯೋಜನೆ ಇತ್ತು. ಆ ಯೋಜನೆಯನ್ನ ಯೇಸುಸ್ವಾಮಿ ಬಲ್ಲವರಾಗಿದ್ದರು. ಅದು ಗೊತ್ತಿದ್ದು ಯು ನನ್ನ ತನ್ನ ಜೊತೆಗೆ ನಡೆದಾಡಿ ಕೂತು ಮಲಗಿ ಊಟ ಮಾಡಿ ಮೇಜೆಯಲ್ಲಿ ಕೂತುಕೊಂಡ ಅದೇ ಸ್ನೇಹಿತನು, ಅದೇ ಶಿಷ್ಯನು ನನ್ನನ್ನು ತೋರಿಸಿಕೊಡುತ್ತಾನೆ, ನನ್ನನ್ನು ಅಳ್ಳಗಳೆಯುತ್ತಾನೆ, ನನ್ನನ್ನು ಬಿಟ್ರೇ ಮಾಡುತ್ತಾನೆ ಎಂಬುದಾಗಿ ಗೊತ್ತಿದ್ದರೂ ಕೂಡ ಅವನ ಸಂಗಡ ಕೂತು ಊಟ ಮಾಡುತ್ತಾ ಇದ್ದಾರೆ. ಅವನ ಮೇಲೆ ಪಶ್ಚಾತ್ತಾಪ ಪಡುತ್ತಾ ಇದ್ದಾರೆ, ಕರುಣೆ ತೋರಿಸಿ ಹೇಳುತ್ತಾ ಇದ್ದಾರೆ, ಮನುಷ್ಯಕುಮಾರನು ನಡೆಯಬೇಕಾದ ಪ್ರಕಾರ ಹೊರಟು ಹೋದರು.
ಆತನನ್ನು ತೋರಿಸಿಕೊಡುವವರ ಗತಿ ಹೇಗಿರುತ್ತದೆ, ಯಾವ ಪ್ರಕಾರ ಇರುತ್ತದೆ ಎಂಬುದಾಗಿ ಯೇಸುಸ್ವಾಮಿ ತಿಳಿದವರಾಗಿ, ವ್ಯಥೆ ಉಳ್ಳವರಾಗಿ, ಪ್ರೀತಿ ಉಳ್ಳವರಾಗಿ, ಅಕ್ಕರೆ ಉಳ್ಳವರಾಗಿ ಮಾತನ್ನು ತಿಳಿಸಬೇಕಾಯಿತು. ಯೇಸುಸ್ವಾಮಿ ಏನನ್ನೂ ತನ್ನ ಶಿಷ್ಯರಿಂದ ಮರೆ ಮಾಡಲಿಲ್ಲ. ಅಷ್ಟು ಹೆಚ್ಚಾಗಿ ತನ್ನ ಶಿಷ್ಯರನ್ನು ಪ್ರೀತಿ ಮಾಡುತ್ತಾ ಇದ್ದನು. ಅಷ್ಟು ಹೆಚ್ಚಾಗಿ ಯೇಸುಸ್ವಾಮಿ ತನ್ನ ಶಿಷ್ಯರನ್ನು ನಂಬುತ್ತಾ ಇದ್ದರು. ಆದರೆ ಯೂದಾಸನು, ಇಸ್ಕೋರಿ ಇಸ್ಕಾರಿಯ ಇಸ್ಕಾರಿಯೋತ್ ಆಗಿರುವ ಯೂದನು ಆತನನ್ನು ಮುದ್ದಿಟ್ಟು, ಆ ಗೆತ್ಸೆಮನೆ ತೋಟದಲ್ಲಿ ಆತನನ್ನು ಮುದ್ದಿಟ್ಟು ಜನರ ಕೈಯಲ್ಲಿ ಆತನನ್ನು ಅರೆಸ್ಟ್ ಮಾಡಲು ಬಂದವರ ಕೈಯಲ್ಲಿ ಒಪ್ಪಿಸಿಕೊಟ್ಟನು ಮೂವತ್ತು ಬೆಳ್ಳಿ ಕಾಸಿಗೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ನಮ್ಮ ನಮ್ಮ ನಿಮ್ಮ ಜೀವನವನ್ನು ನಾವು ಹುಡುಕಿ ನೋಡುವುದಾದರೆ ಯೇಸುಸ್ವಾಮಿ ಅಷ್ಟೆಲ್ಲ ನಮ್ಮ ಮೇಲೆ ಪ್ರೀತಿ, ಮಮತೆ, ಅಕ್ಕರೆ ಇಟ್ಟವರಾಗಿದ್ದಾರೆ. ಅವರು ನಮ್ಮನ್ನು ಬಲ್ಲವರಾಗಿದ್ದಾರೆ. ನಮ್ಮ ಕುಂದು ಕೊರತೆ, ನಾವು ಮಾಡಲು ಹೋಗುವ ತಪ್ಪು ದೋಷಗಳನ್ನು ಅರಿತಿದ್ದು ಕೂಡ ನಮ್ಮನ್ನು ಪ್ರೀತಿಯಿಂದ ಅಕ್ಕರೆಯಿಂದ ನೋಡುವ ದೇವರಾಗಿದ್ದಾರೆ. ಅವರಿಗೆ ವ್ಯಥೆ ಏನೆಂದರೆ ಯೂದಾಸನ ಅಂತ್ಯ ಹೇಗಿರುತ್ತದೆ, ಅವನ ಅಂತ್ಯ ಅವನು ನೇಣು ಹಾಕಿ ಸತ್ತು ಹೋದನು, ಅವನಿಗೆ ಪಶ್ಚಾತ್ತಾಪ ಪಡುವುದಕ್ಕೆ ಕೂಡ ಅವಕಾಶ ಸಿಗಲಿಲ್ಲ. ಇವತ್ತು ಕೂಡ ಯೇಸುಸ್ವಾಮಿಯ ಪ್ರೀತಿಯನ್ನು ತಿಳಿದುಕೊಳ್ಳೋಣ. ತನ್ನನ್ನು ತೋರಿಸಿಕೊಡುವವನಿಗೆ ತನ್ನ ಮುಖವನ್ನು ತೋರಿಸಿದನು. ತನ್ನನ್ನು ಮುದ್ದಿಟ್ಟು ವಂಚಿಸುವವನಿಗೆ ತನ್ನ ಹಲ್ ಕೆನ್ನೆಯನ್ನು ಮರೆ ಮಾಡದೆ ತನ್ನ ಕೆನ್ನೆಯನ್ನು ತೋರಿಸಿದ ದೇವರು ಇವತ್ತು ನಮಗಾಗಿ ನಮಗಾಗಿ ಎಷ್ಟು ಅಕ್ಕರೆ ಉಳ್ಳವರಾಗಿ, ನಮ್ಮ ಅಂತ್ಯವನ್ನು ಕುರಿತು ಅಕ್ಕರೆ ಉಳ್ಳವರಾಗಿ, ನಮ್ಮ ಕೊನೆ ಹೇಗಿರುತ್ತದೆ, ಹೇಗಿರಬೇಕು ಎಂಬುದಾಗಿ ಅಕ್ಕರೆ ಉಳ್ಳವರಾಗಿದ್ದಾರೆ. ಆತನ ಹೃದಯವನ್ನು, ಮನಸ್ಸನ್ನು ತಿಳಿದುಕೊಂಡವರಾಗಿರೋಣ. ಯೂದಸ್ ಯೂದಾಸನ ಹಾಗೆ ನಾವು ನಮ್ಮ ಅಂತ್ಯವನ್ನು ಹುಡುಕಿಕೊಳ್ಳದೆ ಯೇಸು ಸ್ವಾಮಿಯ ಬಳಿಗೆ ತಿರುಗಿ ಬರುವಾಗ, ಪಶ್ಚಾತ್ತಾಪ ಪಡುವಾಗ, ಒಪ್ಪಿಕೊಳ್ಳುವಾಗ ಶಾಶ್ವತವಾದ ಜೀವನ, ಶಾಶ್ವತವಾದ ಕ್ಷಮೆ ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಸಂಪಾದನೆ ಮಾಡಿ ಇಟ್ಟುಕೊಂಡಿದ್ದಾರೆ. ಹಾಲೆಲೂಯಾ. ಯೇಸಪ್ಪ, ನಿಮಗೆ ಸ್ತೋತ್ರ. ಈ ಸಮಯದಲ್ಲಿ ನಿನ್ನ ಶಾಶ್ವತವಾದ ಪ್ರೀತಿಗಾಗಿ ಸ್ತೋತ್ರ. ನಮ್ಮ ಕೊನೆಯನ್ನು, ನಮ್ಮ ಅಂತ್ಯವನ್ನು ಕುರಿತು ನೀನು ಜಾಗರೂಕರಾಗಿ ಅಪ್ಪ, ನೀನು ಅಕ್ಕರೆ ಉಳ್ಳವರಾಗಿ ನೀವು ಇರುವುದಕ್ಕಾಗಿ ಸ್ತೋತ್ರ. ನಿನ್ನ ಪ್ರೀತಿಗಾಗಿ ಸ್ತೋತ್ರ. ನಾವು ಜಾಗರೂಕರಾಗಿ ಅಪ್ಪ, ನಿನ್ನನ್ನು ಅಳ್ಳಗಳೆಯದೆ, ನಿನ್ನನ್ನು ದುಃಖಪಡಿಸದೆ ಜೀವನ ಮಾಡುವುದಕ್ಕೆ ನಮಗೆ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡುವಾಗ ಯೂದಾಸ್ ಆತನ ಅಂತ್ಯವನ್ನು ನೋಡುವಾಗ ಆತನು ಪಶ್ಚಾತ್ತಾಪ ಪಟ್ಟರೂ ಆತನಿಗೆ ಕ್ಷಮೆಯನ್ನು ಕೇಳದೆ ಅವನು ತನ್ನ ಜೀವನ ಆತ್ಮಹತ್ಯೆಗೆ ಒಪ್ಪಿಸಿಕೊಟ್ಟನು. ಅವನಿಂದ ತಿರುಗಿ ಬರುವುದಕ್ಕೆ ಆಗಲಿಲ್ಲ. ಆದ ಕಾರಣ ಹಣದಿಂದಲೂ ಆತನು ವಂಚಿಸಲ್ಪಟ್ಟನು. ಮನುಷ್ಯಕುಮಾರನನ್ನು ಮುದ್ದಿಟ್ಟು ತೋರಿಸಿಕೊಟ್ಟನು. ಅವನ ಅಂತ್ಯವು ಘೋರವಾಗಿತ್ತು. ಇವತ್ತು ನಮ್ಮ ಅಂತ್ಯವನ್ನು ಕುರಿತು ತುಂಬ ತುಂಬ ಜಾಗರೂಕತೆಯಿಂದಲೇ ಯೇಸುಸ್ವಾಮಿ ನಮಗಾಗಿ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು ಕ್ಷಮೆಯನ್ನು ನಮಗೆ ಕೊಟ್ಟಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.